ಒಂದು ಯಾವುದೋ ಹುಡುಗಂದು ಹೇಳಕ್ಕೆ ಅವ್ರು ಹೇಳಿದ್ರು, ಇಲ್ಲ ಸರ್ ಈಗಂತೂ ಫಿಕ್ಸ್ ಆಗ್ಯಾವ ರೀ, ಅಸಿಸ್ಟೆಂಟ್ ಕಮಿಷನರ್ ಅಂದರೆ 2 ಕೋಟಿ, ಕಮರ್ಷಿಯಲ್ ಆಫೀಸರ್ ಅಂದರೆ 1.5 ಕೋಟಿ, PSIಗಿಟ್ಟು, ಅಲ್ಲಿಂದ ನಮ್ಮ ಏನೋ ತಹಸೀಲ್ದಾರ್ಗಿಷ್ಟು, ಈ ರೀತಿ ರೇಟೇ ಫಿಕ್ಸ್ ಮಾಡ್ಯಾರ. ಒಂದು ವೇಳೆ ನೀವು ಆ ರೇಟಲ್ಲಿ ಕೊಡಬೇಕು. ಒಂದು ಆ ರಾಜಕಾರಣಿ ಅಥವಾ ಅಧಿಕಾರಿ ಮಗಳನ್ನ ಲಗ್ನ ಆಗೋದು. ಒಬ್ಬ ಪಾಪ ಒಬ್ಬ ಹುಡುಗ ನನಗೆ ಮೆಸೇಜ್ ಮಾಡ್ದ, ಬೆಂಗಳೂರು ಹುಡುಗ, ಮೆರಿಟ್ ಹುಡುಗ ಅವ ಎಲ್ಲ ಏನು ಪ್ರಿಲಿಮಿನರಿ ಏನೋ ಪಾಸ್ ಆಗಿದ್ದ. ಮುಂದೆ ಅವನು ಒಬ್ಬ KPSC member ಬಳಿ ಹೋದ. ಸರ್ ನಂದು ನೋಡಪ್ಪ 2 ಕೋಟಿ ರೂಪಾಯಿ AC ಆದ್ರೆ. ಇಲ್ಲ ಸರ್ ನಾ ಬಡೋದಿನ ಎಲ್ಲಿದ್ದು ಕೊಡ್ಬೇಕಂದ್ರೆ ಅವನೇ ನನಗೆ ಮೆಸೇಜ್ ಮಾಡಿದ್ದು ವಾಟ್ಸಪ್ನಾಗ, ಇಲ್ಲ ಇಂಥ ಒಬ್ಬಾಕಿ ಒಂದು ಹೆಣ್ಮಗಳದಾಳ, ನಾ ಒಬ್ಬ ಲೀಡ್ರನ್ ಮಗಳು, ನೀ ಲಗ್ನ ಆಗು ಪುಕ್ಕಟ್ಟು ನಿನಗೆ AC ಮಾಡಿಸ್ತೀವಿ, ಆಕಿನ ಲಗ್ನ ಆಗಬೇಕು, ಅದಕ್ಕೂ ಒಲ್ಲೆ ಅಂದ. ತಾಳಿ ಭಾಗ್ಯ. ಅಲ್ಲಿಂದ ಮುಂದೆ ಏನಾಯ್ತು ಸರ್, ಅವ್ನ್ದು ಎಷ್ಟ್ರಾಗ ಹೋಯ್ತು ರೀ ಎಲ್ಲ ಕೂಡ ಒಂದು ಮಾರ್ಕಸ್ನಾಗ ಫೇಲ್ ಆದ. ಮಾರ್ಕಸ್ ಹಾಕೋದು ಅಧಿಕಾರ ಅವ್ರಿಗೆ ಕೊಟ್ಟಾರಲ್ಲ. ಈ ಗೋವಿಂದ ಗೌಡರು ಶಿಕ್ಷಣ ಮಂತ್ರಿ ಇದ್ದಾಗ ನಾನು 94ನಾಗ MLA ಇದ್ದ ಗೋವಿಂದ ಗೌಡರು ಒಂದು ಟೀಚರ್ ಸಹಿತ 1 ರೂಪಾಯಿ ಇಲ್ಲಾರ್ದೇ ನೇಮಕಾತಿ ಆಯ್ತು. ಇವತ್ತು ಗೋವಿಂದ ಗೌಡರು ನಾವು ಎಲ್ಲ ಶಾಲೆಗಳ ಟೀಚರ್ಗಳು ಇವತ್ತು ಅವ್ರನ್ನ ನೆನೆಸ್ತಾರೆ. ಯಾಕಂದರೆ ಹಂಗೆ KPSCಯನ್ನು ಮುಂದಿನ ದಿವಸದಲ್ಲಿ UPSC ಮಾದರಿಯಲ್ಲಿ ಇದನ್ನು ಚೇಂಜ್ ಮಾಡುವಂಥದ್ದು ಅವಶ್ಯಕತೆ ಇದೆ. ಮುಂದಿನ ಅಧಿವೇಶನದಾಗ ನಾವು ಚರ್ಚೆ ಮಾಡ್ತೀವಿ ಇದ್ರ ಬಗ್ಗೆ. ಇದನ್ನು ಈಗ ಯಾಕಂದರೆ ಪಾಪ KPSC ಸಲುವಾಗಿ ಹುಡುಗರು ಏನೋ ಓಡಾಡ್ಲಕತ್ತ ಅಡ್ಡಾಡ್ಲಕತ್ತಾರಲ್ಲ ಅವ್ರು ನೋಡ್ರಿ. ನಾ ಹೇಳಿದೆ, ಇವತ್ತು ಹುಬ್ಳಿ ಧಾರವಾಡಕ್ಕೆ ಬರ್ತಾರೆ ಎಲ್ಲೆಲ್ಲೋ ಹಳ್ಳಿಯನವರು, ನಮ್ಮ ಬಿಜಾಪುರಕ್ಕೆ ಬರ್ತಾರೆ. ಚಾಣಕ್ಯ ಅಂತ ಒಂದು ಕರಿಯರ್ ಐತ್ರಿ. ಈಗ ಯಾರ್ದಾರೆ ಗಣಪತಿ ಉತ್ಸವ ಐತಿ, ಶ್ರಾವಣ ಪ್ರಸಾದ ಐತಂದ್ರೆ ಆ ಸಾವಿರಾರು ಹುಡುಗರು ಅಲ್ಲೇ ಇರ್ತಾರೆ. ಕಾರಣ ಏನಂದ್ರೆ ಬಡವರು ಎಲ್ಲೋ ಊಟ ಮಾಡಿ ಕಲಿತಾರ. ಎಷ್ಟೋ ಪೊಲೀಸ್ ನೇಮಕಾತಿ ನೋಡ್ರಿ, ಪೊಲೀಸ್ ನೇಮಕಾತಿ ಆಗಿಲ್ಲ 4 ವರ್ಷದಿಂದ, ಕರೋನಾದಾಗ ಮಾಡಲಿಲ್ಲ. ಈಗ ಅವರೆಲ್ಲ ಏಜ್ ಬಾರ ಅದು, ಅವ್ರು 33 ವರ್ಷ ಮಾಡ್ಬೇಕಂತ ಕೇಳ್ಕೊತಾರೆ. ಅದಕ್ಕೆ ಸರ್ಕಾರ ಇದ್ದು ಸತ್ತಂಗಿದೆ. ಅದಕ್ಕೆ ನಾವು ಈಗ ಪಾಪ ಅವ್ರೆಲ್ಲ ಸ್ಟ್ರೈಕ್ ಮಾಡಿದ್ರಾದ್ರೆ ಈಗೇನು ಮಾಡೋಕ್ಕಾಗ್ತದೆ? ವಿರೋಧ ಪಕ್ಷದಂದ್ರೆ ಹಿಂಗೆ ನಡೆದದ. ಆಡಳಿತ ಪಕ್ಷ ವಿರೋಧ ಪಕ್ಷ ಮತ್ತು KPS ಒಳಗಿರೋರು ಈ ಎರಡು ಪಾರ್ಟಿದು ಮೆಂಬರ್ಗಳೇ ಅದಾರೆ, ಯಾರು ಇಲ್ಲ. Siddaramaiah ಅಪಾಯಿಂಟ್ಮೆಂಟ್ ಮಾಡಿದಷ್ಟು ಗಿರಾಕಿ ಅದಾವು, ಯಡಿಯೂರಪ್ಪ ಮಾಡಿದ ಗಿರಾಕಿ ಅದಾವು. ಇನ್ನು ನಾವೇನು ಯಾವುದೋ ಗಿರಾಕಿನೇ ಅಲ್ಲ, ನಾವೇನು ನಾವು ಅವ್ರ ಬರೋಕೆ ಬಡ್ದಾಡ್ಕೋತ್ಕೊಂಡ್ರದು ಅಟ್ಟೆ. ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ರು ನಮ್ಗೆ, ಇಲ್ಲ ನಾನು ಮರುಪರೀಕ್ಷೆ ಮಾಡಿಸ್ತೀನಿ ಅಂತ ಹೇಳಿ. KATದು ಬರಲಿ ಅದ್ರ ಮ್ಯಾಗಿಂದ. ಈಗೇನೋ ಅವರು ಅದ್ರ ಬಗ್ಗೆ ಏನೂ ಮಾತಾಡ್ತಾನೆ ಇಲ್ಲ. ಪಾಪ ಅವ್ರು KPSC ಏನು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಹುಡುಗರೆಲ್ಲ ಒಂದು ರೀತಿ ಯುವಕರಿಗೆ ಒಂದು ರೀತಿ ಭ್ರಮ ನಿರಸನ ಆಗೈತಿ.
ಏನಪ್ಪ ಬರೀ ಭ್ರಷ್ಟಾಚಾರ. ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ಆಗೋ 2 ಕೋಟಿ ರೂಪಾಯಿ ಲಂಚ ಕೊಟ್ಟು ಆದ ಮ್ಯಾಗ ಅವ ಹೆಂಗೆ ಪ್ರಾಮಾಣಿಕ ಇರ್ತಾನೆ ರೀ? ಅವನ ಕಡೆಯಿಂದ ಹೆಂಗೆ ನೀವು ಪ್ರಾಮಾಣಿಕತೆ ನಿರೀಕ್ಷೆ ಮಾಡ್ತೀರಿ? ಅವ್ನು ಬಂದ ಕೂಡಲೇ ಮೊದಲೇ 2 ಕೋಟಿ ರೂಪಾಯಿ ತೆಗಿಬೇಕು. 2 ಕೋಟಿ ರೂಪಾಯಿ ಅಂದ್ರೆ ಹೆಂಗೆ ರೀ? ಎಷ್ಟು ಎಕರೆ ಹೊಲ ಮಾರಬೇಕಾಗ್ತದೆ ಅವ ಹಳ್ಳ್ಯಾಗಿನವ? ಅವ ಹೆಂಗೆ ಮುಂದೆ ಅವ ಪ್ರಾಮಾಣಿಕ, ನೀವು ಲಂಚ ತಿನ್ಬೇಡ ಎ ಸಿಗೆ ಅಂದ್ರೆ ಅವ ಹೆಂಗೆ ಆತಾನ? ರೊಕ್ಕ ಕೊಟ್ಟು ಬಂದು ನಮಗೇನೆ ಅಂತಾನ. ಒಂದು ಟ್ರಾನ್ಸ್ಫರ್ಗೆ ರೊಕ್ಕ ತಿಂತಾರೆ. ಏ ಆ ಅಧಿಕಾರಿ ರೊಕ್ಕ ತಿನ್ಬೇಡ್ರಿ ಅಂದ್ರೆ. ಈಗ ನಾನು MLA ಇದ್ದೀನಿ, ನಂದೇ BJP ನಮ್ಮ ಸರ್ಕಾರ ಇದ್ದಾಗ ನಾವು ಯಾವ ಅಧಿಕಾರಿ ಕಡೆ ಟ್ರಾನ್ಸ್ಫರ್ನ 1 ರೂಪಾಯಿ ತಿಂತಿದ್ದಿಲ್ಲ. ನಾವು ಹೇಳಿದ ಕೆಲಸ ಮಾಡ್ತಿದ್ರು ಅಧಿಕಾರಿಗಳು. ಇವತ್ತೇ ಒಂದು 3 3 4 ಮಂದಿ ಅಧಿಕಾರಿಗಳು ಇಲ್ಲಿ ಹುಬ್ಳಿ ಧಾರವಾಡಕ್ಕೆ ಬಂದಾರೆ. ಅವ್ರು ಹೇಳಿದ್ರು, ಸರ್ ನಿಮ್ಮಂಗೆ ಇವತ್ತಿನ ವ್ಯವಸ್ಥೆ ನೋಡಿದ್ರೆ ವರ್ಗಾವಣೆಗೆ 10-20 ಲಕ್ಷ ರೂಪಾಯಿ ತೊಗೋತಾರೆ. ಅಂದಾಗ ಪ್ರಾಮಾಣಿಕತೆ ಬಗ್ಗೆ ಮಾತಾಡೋದೇ ಅರ್ಥ ಇಲ್ಲ.